ಶಂಭೋ ಶಂಕರಾಯ ನಮೋ ನಮಃ. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನನಗೆ ತಿಳಿಸ್ಕೊಡುವಂತಹ ವಿಷಯಗಳು ಯಾವುದು ಎಂದರೆ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಸ್ತ್ರೀ ಸ್ತ್ರೀ ಆಗಿರಬಹುದು, ಪುರುಷರೇ ಆಗಿರಬಹುದು. ನೀವು ಯಾರನ್ನ ಇಷ್ಟಪಟ್ಟಿರ್ತೀರಲ್ಲ, ತುಂಬ ಮನಸ್ಸಿನಿಂದ ತುಂಬ ಮನಸ್ಸನ್ನ ಕೆಡಿಸ್ಕೊಂಡಿರ್ತೀರಲ್ಲ, ಅಂದರೆ ನಿಮ್ಮ ಇಷ್ಟಪಟ್ಟವ್ರು ನಿಮ್ಮನ್ನು ಬಿಟ್ಟು ಹೋದಾಗ ತುಂಬ ಡಿಪ್ರೆಷನ್ಗೆ ಹೋಗೋದು, ಹಾಗೂ ಕೆಲವೊಬ್ಬರು ನೇಣು ಹಾಕೋಗ್ಬಿಡ್ತಾರೆ, ನೇಣು ಹಾಕೊಳ್ಳೋ ಹಾಗಿಂಗ್ ಮಾಡ್ಕೊಳಕ್ಕೆ ಹೋಗೋದು, ಅದು ಬಿಟ್ಟರೆ ವಿಷ ಕುಡಿಯೋದು, ಈ ಥರ ಎಲ್ಲ ಸಮಸ್ಯೆಗಳು ನಮ್ಮ ಸಮಾಜದಲ್ಲಿ ತುಂಬಾ ಆಗ್ತಿದೆ ವೀಕ್ಷಕರೇ. ಆದರೆ ನಾವು ಈ ಒಂದು ವಶೀಕರಣ ಮಾಡಿ ನಿಮ್ಗೆ ತಿಳಿಸ್ಕೊಡೋದು ಏನಕ್ಕಂದರೆ, ನೀವು ಇಷ್ಟಪಡುವಂತಹ ವ್ಯಕ್ತಿ ಒಂದು ಸುಲಭವಾದ ರೀತಿಯಲ್ಲಿ ನಿಮಗೆ ಹಿಂತಿರುಗಿ ನಿಮ್ಮ ಬಳಿ ಬರಲಿ ಅಂತ ಈ ಒಂದು ವಶೀಕರಣ ತಿಳಿ ವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ಈ ಒಂದು ವಶೀಕರಣ ತಂತ್ರವನ್ನು ಮಾಡಬೇಕಾದ್ರೆ ನಿಮಗೆ ಒಂದು ಸೂಚನೆ ಏನಂದರೆ, ಯಾವುದೇ ಕಾರಣಕ್ಕೂ ಇದು ಕೆಟ್ಟದಕ್ಕೆ ಉಪಯೋಗಿಸ್ಬಾರ್ದು. ಅಂದರೆ ನೀವು ಯಾರನ್ನ ಇಷ್ಟಪಟ್ಟಿರ್ತೀರಲ್ಲ ಅವ್ರನ್ನ ಮಾತ್ರ ನಿಮ್ಮ ಕಡೆ ಸೆಳೆಸ್ಕೊ ಸೆಳ್ಕೊಳ್ಳೋಕೆ ಮಾತ್ರ ಈ ಒಂದು ವಶೀಕರಣ ತಂತ್ರವನ್ನು ನೀವು ಉಪಯೋಗಿಸ್ಕೋಬೇಕಾಗುತ್ತೆ. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ಕೆಟ್ಟದಕ್ಕೆ ಇದು ಬಳಸಿದ್ದಾದರೆ ಇದು ನಿಮಗೆ ಫಲ ನೀಡೋದಿಲ್ಲ. ನೆನಪಿರಲಿ, ಕೆಟ್ಟದಕ್ಕೆ ಬಳಸಿದ್ರೆ ಫಲ ನೀಡೋದೇ ಇಲ್ಲ. ಆಮೇಲೆ ಇನ್ನೊಂದು ವಿಚಾರ ಏನಂದರೆ, ನೀವು ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ಕೆಟ್ಟದ್ದನ್ನು ಮನಸ್ಸಲ್ಲಿ ಹಾಗೂ ಯಾವುದೋ ಒಂದು ಯಾರನ್ನ ಒಬ್ಬ ವ್ಯಕ್ತಿಯನ್ನು ಹಾಳು ಮಾಡಬೇಕು ಅನ್ನೋಗೋಸ್ಕರ ನೀವು ಒಂದು ತಂತ್ರವನ್ನು ಮಾಡ್ತೀನಿ ಅಂದರೆ, ಹಾಗೂ ಕೆಟ್ಟದನ್ನು ಕೆಟ್ಟ ಮನಸ್ಸಿನಿಂದ ಮಾಡೋದಾದರೆ, ಕೆಟ್ಟ ಆಲೋಚನೆಗಳಿಂದ ಮಾಡೋದಾದರೆ, ಕೆಟ್ಟ ರೀತಿಯಿಂದ ಮಾಡೋದಾದರೆ ಈ ಒಂದು ಯೋ ವಶೀಕರಣ ತಂತ್ರವನ್ನು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫಲ ನೀಡೋದಿಲ್ಲ ವೀಕ್ಷಕರೇ. ನೆನಪಿರಲಿ, ಈ ವಶೀಕರಣ ತಂತ್ರವನ್ನು ನೀವು ಮಾಡಲೇಬೇಕು ಅನ್ನೋದಾದರೆ ಹಾಗೂ ನಿಮ್ಮ ನೀವು ಇಷ್ಟಪಡುವಂತಹ ವ್ಯಕ್ತಿಗಳು ನಿಮ್ಗೆ ಸಿಗಲೇಬೇಕು ಅಂತ ನಿಮಗೇನಾದರೂ ನಿರ್ಧಾರ ಪಡ್ಕೊಂಡಿದ್ರೆ, ಆ ಒಂದು ಛಲ ನಿಮ್ಮಲ್ಲಿದ್ದರೆ, ಈ ನಾವೊಂದು ತಿಳಿಸ್ಕೊಡುವಂತಹ ಈ ಒಂದು ಸುಲಭವಾದ ಒಂದು ಸರಳವಾದ ತಂತ್ರದಿಂದ ನಿಮ್ಮ ಪ್ರೀತಿಯನ್ನು ಮರಳಿ ನೀವು ಪಡ್ಕೊಳ್ಬೇಕು ವೀಕ್ಷಕರೇ. ಹಾಗೆ ನೀವು ಪಡ್ಕೊಳ್ಳೋದು ಹೇಗಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾನೆ. ಅದು ಒಂದು ಕೇವಲ ಒಂದು ಮೊಟ್ಟೆಯಿಂದ ಮಾತ್ರ, ಒಂದು ಮೊಟ್ಟೆಯಿಂದ ಮಾತ್ರ ನೀವು ಇಷ್ಟಪಡುವಂತಹ ವ್ಯಕ್ತಿಗಳು ಯಾರಿರ್ತಾರೆ ಅವರನ್ನು ನಿಮ್ಮ ಬಳಿ ಪಡ್ ಬ ಪುನಃ ಬರಲು ಈ ಒಂದು ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಒಂದು ತಂತ್ರವನ್ನು ಮಾಡಬೇಕಂತ ವಸ್ತುಗಳು ಯಾವುದು ಎಂದರೆ, ಮೊದಲನೇದಾಗಿ ಒಂದು ಮೊಟ್ಟೆ ಬೇಕು, ಆಮೇಲೆ ಒಂದು ಮಾರ್ಕರ್ ಬೇಕು ವೀಕ್ಷಕರೇ. ಮೊದಲನೇದಾಗಿ ಮೊಟ್ಟೆಯಲ್ಲಿ ನಿಮ್ಮ ಮತ್ತು ಆ ಹುಡುಗಿಯ ಹೆಸರನ್ನು ಬರೀಬೇಕು. ನಾನು ಉದಾಹರಣೆಗೆ ಒಂದು ಸ್ತ್ರೀ ಅಥವಾ ಪುರುಷನ ಹೆಸರಲ್ಲಿ ತಗೋತಾ ಇದ್ದೀನಿ. ನೋಡಿ ವೀಕ್ಷಕರೇ, ರಾಜು ಮತ್ತು ಮೋನಿಕ್ ಅಂತ ತಗೊಂಡಿದ್ದೀನಿ. ನಂತರ ಪ್ಲಸ್ ಚಿಹ್ನೆ ಹಾಕಿ ಕೆಳಗಡೆ ಅವರ ತಾಯಿಯ ಹೆಸರನ್ನು ಬರೀಬೇಕು. ಹುಡುಗನ ತಾಯಿಯ ಹೆಸರು, ಹುಡುಗಿಯ ತಾಯಿಯ ಹೆಸರು. ಅಂದರೆ ನೋಡಿ ವೀಕ್ಷಕರೇ, ನಾನು ಇಲ್ಲಿ ಕೆಳಗಡೆ ಹೆಸರು ಬರ್ಕೊಂಡಿದ್ದೀನಿ. ಹುಡುಗ ಮತ್ತು ಹುಡುಗಿಯ ತಾಯಿ ಹೆಸರು ಮಲ್ಲಮ್ಮ ಮತ್ತು ಯಲ್ಲಮ್ಮ ಅಂತ ಉದಾಹರಣೆಗೆ ಒಂದು ಹೆಸರು ತಗೊಂಡಿದ್ದೀನಿ, ನೇಮ್ ಬರ್ಕೊಂಡಿದ್ದೀನಿ ವೀಕ್ಷಕರೇ. ಇದರ ಆಪೋಸಿಟ್ ಅಂದರೆ ಹಿಂದಿನ ಭಾಗದಲ್ಲಿ, ಇದರ ಹಿಂದಿನ ಭಾಗದಲ್ಲಿ ಒಂದು ಮಂತ್ರವನ್ನು ಬರ್ಕೋಬೇಕಾಗ್ತದೆ. ಆ ಮಂತ್ರ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಮ ಕಾರ್ಯ ಶೀಘ್ರಂ ಸಿದ್ಧಿ ರಸ್ತು. ನೋಡಿ ವೀಕ್ಷಕರೇ, ಮಮ ಮಮ ಕಾರ್ಯ ಸಿದ್ಧಿ ರಸ್ತು ಅಂತ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಕಾಣಿಸ್ತಿದೆ ವೀಕ್ಷಕರೇ, ಮಮ ಕಾರ್ಯ ಸಿದ್ಧಿ ರಸ್ತು ಅಂತ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಈ ರೀತಿಯಾಗಿ ನೀವು ಬರ್ಕೊಂಡಿದ್ದ ನಂತರ ಏನು ಮಾಡ್ಬೇಕಂದ್ರೆ, ಈ ಒಂದು ಮೊಟ್ಟೆಯನ್ನು ಈ ಒಂದು ಮೊಟ್ಟೆಯನ್ನು ಅವರ ಮನೆಯ ಅಂದರೆ ಹುಡುಗಿ ಅಥವಾ ಹುಡುಗ ಆಗಿರ್ಬೋದು, ಅವರ ಮನೆಗೆ ಹೋಗಿ ನೀವು ಒಂದು ಹಿಂದೆ ಅಂದರೆ ಒಂದು ಗೋಡೆಗೆ ಗೋಡೆಗೆ ಒಡೆಯುವಂಥದ್ದು, ಇಲ್ಲ ಅವ್ರ ಮನೆ ಅಂಗಳದಲ್ಲಿ ಒಡೆಯುವಂಥದ್ದು, ಇಲ್ಲ ಅವ್ರ ಮನೆ ಒಂದು ಹತ್ತು ಮೀಟ್ರ್ ಅಲ್ಲಿ ಇಪ್ಪತ್ತು ಮೀಟ್ರ್ ಒಳಗಡೆ ಈ ಮೊಟ್ಟೆಯನ್ನು ಒಡೆಯುವಂಥದ್ದು. ಅದು ಆಗೋದಿಲ್ಲ ಅಂದರೆ ಆ ವ್ಯಕ್ತಿ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಯಾರಿರ್ತಾರಲ್ಲ, ದಿನ ಎಲ್ಲಿ ತಿರುಗ್ತಾರೆ ಅಲ್ಲ, ಆ ಒಂದು ಜಾಗದಲ್ಲಿ ಈ ಒಂದು ಮೊಟ್ಟೆಯನ್ನು ಒಡೆದ್ಬಿಟ್ಟು ಇದರ ಓಡನ್ನು ನೀವು ಎತ್ತಿಡಿ ಎತ್ತಬೇಕು. ಯಾಕಂದರೆ ಮಾ ಈಗ ಸಾಮಾನ್ಯವಾಗಿ ಯಾರಾದರೂ ಮೊಟ್ಟೆ ಒಡೆದಿದ್ದಾರೆ ಅಂದರೆ ಯಾರೂ ಅಲ್ಲಿ ಮುಟ್ಟಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಏನಾದರೂ ಒಂದು ಮಾಡಿದ್ದಾರೆ ಅಂತ, ಅದಕ್ಕೆ ಯಾರೂ ಮುಟ್ಟಕ್ಕೆ ಹೋಗೋಲ್ಲ. ಹಾಗಾಗಿ ಈ ಒಂದು ಮೊಟ್ಟೆನ ಒಡೆದು ಆ ಓಡನ್ನು ಎತ್ತಿ ಸೈಡಲ್ಲಿ ಹಾಕಿ ಅವರು ಬರುವ ಸಮಯದಲ್ಲಿ ಈ ಮೊಟ್ಟೆನ ಒಡಿಬೇಕಾಗ್ತದೆ. ಒಡೆದ ನಂತರ ಅವರು ಈ ಮೊಟ್ಟೆಯನ್ನು ಮೇಲೆ ದಾಟಿದ ನಂತರ, ಮೊಟ್ಟೆ ದಾಟಿದ ನಂತರ ಕೇವಲ ಮೂರು ದಿನ ಒಳಗಡೆ ಅವರು ನಿಮ್ಮ ವಶ ಆಗ್ತಾರೆ. ಇದು ಅವ್ರ ಮನೆಗೆ ಹೊಡೆದ್ರೂ ನಿಮಗೆ ಈಸಿ ಯಾವುದಂದರೆ ಅವ್ರ ಮನೆ ಪಕ್ಕದಲ್ಲೇ ಹೊಡೆದ್ರೆ ಭಾರಿ ಈಸಿ ಆಗುತ್ತೆ. ಯಾಕಂದರೆ ಮೂರು ದಿನ ಒಳಗಡೆ ಅವ್ರು ನಿಮ್ಮ ವಶ ಆಗ್ತಾರೆ. ಎಲ್ಲಿ ಎಷ್ಟೇ ದೂರ ಇದ್ದರೂ ಹಾಗೂ ಎಷ್ಟೇ ಕಠಿಣವಾದ ಮನಸ್ಸಿನವರಾಗಿದ್ದರೂ ಅವ್ರು ನಿಮ್ಮ ಬಳಿ ನಿಮ್ಮ ನೀವೇ ಬೇಕು ಅಂತ ಕಾಡಿಬೇಡಿ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರು. ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗೇ ಆಗುತ್ತೆ. ಈ ಒಂದು ತಂತ್ರವನ್ನು ಮಾಡಿ ನೀವು, ಸುಲಭವಾದ ತಂತ್ರ ಇದು, ನಮ್ಮ ಹತ್ರ ಆಗೋದೇ ಇಲ್ಲ ಅಂತ ನೀವು ಹೇಳೋಕ್ಕಾಗಲ್ಲ. ಯಾಕಂದರೆ ಈಸಿಯಾಗಿ ಆರಾಮಾಗಿ ಮಾಡ್ಬೋದು ಈ ಒಂದು ತಂತ್ರವನ್ನು. ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ಯಾವುದೇ ರೀತಿಯಾಗಿ ನೀವು ಯಾರು ಕೂಡ ಹೇಳ್ಕೊಡ್ದು ಮತ್ತು ಯಾರ ಹತ್ರನೂ ಈ ಒಂದು ತಂತ್ರವನ್ನು ಮಾಡ್ತಿದ್ದೀನಿ ಅಂತಲೂ ಹೇಳ್ಕೊಡ್ದು, ಮತ್ತು ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ಯಾರು ಕೂಡ ನಿಮ್ಮ ಹತ್ರ ಇರಬಾರ್ದು. ಈ ಒಂದು ತಂತ್ರವನ್ನು ಮಾಡಿಬಿಟ್ಟು ನೀವು ಸುಮ್ಮನೆ ಇರಬೇಕು. ಯಾವತ್ತೂ ಯಾರ ಹತ್ರನೂ ಈ ಒಂದು ತಂತ್ರವನ್ನು ಮಾಡಿದ್ದೀನಿ ಅಂತ ನೀವು ಕೂಡ ತಿಳಿಸ್ಬಾರ್ದು ವೀಕ್ಷಕರೇ. ಒಂದು ವೇಳೆ ಈ ಒಂದು ತಂತ್ರವನ್ನು ನಿಮ್ಮಲ್ಲಿ ಮಾಡಲು ಸಾಧ್ಯವಾಗ್ತಿಲ್ಲ ಅಂದರೆ ಚಿಂತೆ ಪಡುವ ಅವಶ್ಯಕತೆ ಇಲ್ಲ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಿದೆ, ನಿಮಗೆ ಯಾವ ಬೇಕಾದರೂ ಕಾಲ್ ಮಾಡ್ಬೋದು. ನಿಮ್ಗೆ ಯಾವುದೇ ಒಂದು ಯಾವುದೇ ಒಂದು ಸಮಸ್ಯೆಗಳಿದ್ದರೂ ನಾವು ಶೀಘ್ರದಲ್ಲೇ ಶಾಶ್ವತವಾಗಿ ಪರಿಹಾರ ಮಾಡಿಕೊಡ್ತೀವಿ ಮತ್ತು ನಿಮ್ಮ ಸಮಸ್ಯೆಗಳನ್ನು ನಾವು ಗುಟ್ಟಾಗಿಡ್ತೀವಿ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.